ವಿಶೇಷ ಅಧಿವೇಶನದಲ್ಲಿ ಇವತ್ತು ಹೋರಾಟದ ದಿನ. ಜಿ ರಾಮ್ಜಿಯನ್ನು ವಿರೋಧಿಸಿ ಆಡಳಿತ ಪಕ್ಷದವರು ಹೋರಾಟ ನಡೆಸಿದ್ರೆ, ಅಬಕಾರಿ ಹಗರಣ ಸೇರಿದಂತೆ ಅನೇಕ ವಿಷಯಗಳನ್ನಿಟ್ಕೊಂಡು ವಿಪಕ್ಷಗಳ ಹೋರಾಟ ನಡೆಸಿದ್ವು. ವಿಪಕ್ಷಗಳ ಪ್ರತಿನಿಧಿಯಾಗಿ ಅಶ್ವಥ್ ನಾರಾಯಣ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಅಶ್ವಥ್ ನಾರಾಯಣ ಅವರೇ, ಜಿ ರಾಮ್ಜಿಗೆ ಮೊದಲು ಉತ್ತರ ಕೊಡಿ. ಅಲ್ಲ ಸರ್, ಮೊದಲು ಪೂರ್ತಿ ಕೇಂದ್ರ ಸರ್ಕಾರ ಕೊಡ್ತಿದ್ದಿದ್ದು ಈಗ ಅರವತ್ತು ಪರ್ಸೆಂಟ್ ಅಷ್ಟೇ ಕೊಡ್ತೀವಿ ಅಂದರೆ ಹೆಂಗೆ?
ಜಿ ರಾಮ್ಜಿಗೆ ಹೇಳೋದಕ್ಕಿಂತ ಮುಂಚೆ ಒಂದೆರಡು ವಿಷಯ ಪ್ರಶಾಂತ್ ನಾಥ್ ಅವರು ಮಾತಾಡಿದ ಮೇಲೆ ನಾನು ಒಂದೆರಡು ನಿಮಿಷ ಮಾತಾಡಿ ಆಮೇಲೆ ಜಿ ರಾಮ್ಜಿಗೆ ಹೋಗೋಣ.
ಹಾಂ, ಓಕೆ ಓಕೆ
ಸರ್, ಗುಂಡೂರಾವ್ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರೋ ಸರ್, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಗುಂಡೂರಾವ್ ಇಪ್ಪತ್ತೈದು ಸಾವಿರ ರೂಪಾಯಿ ಲಂಚ ತೊಗೊಂಡ್ರು ಅಂತೇಳಿ ಒಬ್ಬ ಮಂತ್ರಿ ರಾಜೀನಾಮೆ ತೊಗೊಳ್ತಾರೆ ಸರ್. ಆ ಮಂತ್ರಿನ ಅರೆಸ್ಟ್ ಮಾಡಲಿಕ್ಕೆ ಎಚ್ ಎಲ್ ಏರ್ಪೋರ್ಟ್ಗೆ ಹೋಗ್ತಾರೆ.
ಹ್ಞೂ
ನಾನು ಆ ಮಂತ್ರಿ ಹೆಸರು ಹೇಳೋದಿಲ್ಲ, ಪಾಪ ಇವತ್ತು ಅವರು ನಮ್ಮ ಮಧ್ಯೆ ಇಲ್ಲ.
ಹ್ಞೂ
ಅವತ್ತು ಆ ರಾಜಕಾರಣ ಅವರ ಲಾಸ್ಟ್ ಆಗೋಯ್ತು. ಕಡೆಗೆ ಅವ್ರನ್ನ ಕರ್ಕೊಂಬಂದು ಎಚ್ ಎಲ್ ಏರ್ಪೋರ್ಟಿಂದ ಕರ್ಕೊಂಬಂದು ಆ ಅಧಿಕಾರಿನ ಡೆಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಆ ಎಮ್ಮನ್ನ ರಾಜೀನಾಮೆ ತೊಗೊಳ್ತಾರೆ ಸರ್. ಆ ಎಮ್ಮನ ರಾಜಕೀಯ ಟೋಟಲಿ ಕ್ಲೋಸು. ತಿರು ಮತ್ತೆ ಅವ್ರು ಒಂದು ಎಮ್ ಎಲ್ ಎ ಆಗಲಿಕ್ಕೆ ಆಗಲಿಲ್ಲ, ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ರಾಜಕಾರಣ. ಬರೀ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಒಬ್ಬರು ರಾಜೀನಾಮೆ. ಎಸ್ ಎಂ ಕೃಷ್ಣವ್ರ ಕಾಲದಲ್ಲಿ ಸ್ಲಿಪ್ ಆಫ್ the tongue, ವಿಧಾನ ಪರಿಷತ್ತಲ್ಲಿ ಒಬ್ಬ ಮಂತ್ರಿ ಏನೋ ಮಾತಾಡ್ತಾರೆ ಸರ್. ಅದಕ್ಕೆ ಗುಜರಾತಲ್ಲಿ ನಿಮ್ಗೆ ಆಗಿರೋದು ಭೂಕಂಪ ಆಗಿ ದೇವ್ರು ತೋರಿಸಿದ್ರು ಅಂದ್ರೆ ಸರ್, ರಾಜೀನಾಮೆ ತೊಗೊಳ್ತಾರೆ ಸರ್ ಯಡಿಯೂರಪ್ಪರವ್ರದ್ದು ಸರ್. ಎಸ್ ಎಂ ಕೃಷ್ಣಕ್ಕರ್ ರಾಜೀನಾಮೆ ಕೊಟ್ಟು ಮನೆಗೆ ಹೋಗು ಅಂತ ಹೇಳ್ತಾರೆ. ಮಾತಾಡಬೇಕು ಒಂದು ಜವಾಬ್ದಾರಿ ಕೊಂಡು ಮಾತಾಡಬೇಕು ಅಂತ ಹೇಳ್ತಾರೆ. ಅದು ನಿಜವಾದ ಕಾಂಗ್ರೆಸ್. ಇವತ್ತು ಸರ್ ಇಷ್ಟೆಲ್ಲ ಹಗರಣಗಳು ನಡೀತಿದ್ರು ಸಹ ಸಿದ್ದರಾಮಯ್ಯನ ಮೇಲೂ ಸಹ ಅಥವಾ ಆಪಾದನೆ ಬಂದರೂ ಸಹ ಅದಕ್ಕೊಂದು ಎಸ್ ಐ ಟಿಯನ್ನು ನೇಮಕ ಮಾಡಿ ಎಸ್ ಐ ಟಿನಲ್ಲಿ ಏನೋ ಆಪಾದನೆ ಇಲ್ಲ ಅನ್ನೋ ರೀತಿಯಲ್ಲಿ ರಿಪೋರ್ಟನ್ನು ತೆಗೆದುಕೊಂಡು ಇವತ್ತು ರಾಜೀನಾಮೆ ಅಲ್ಲ ಸರ್, ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಹೋಗುತ್ತೆ ಅಂತ ಕೇಳಿದ್ರೆ ಏನು ಅರ್ಥ ಸರ್ ಇದ್ರದ್ದು? ಈ ಇದು ಕಾಂಗ್ರೆಸ್ ಇದು? ಅವತ್ತಿನ ಕಾಂಗ್ರೆಸ್ಸಲ್ಲಿ ಇವತ್ತಿನ ಸಿದ್ದರಾಮಯ್ಯನ ಕಾಂಗ್ರೆಸ್ಸಲ್ಲಿ ಸರ್ ಪ್ರಶಾಂತ್ ನಾಥ್ ಅವರು ಒಂದು ಮಾತು ಸತ್ಯ ಹೇಳೋರು ಸರ್.
ಇನ್ನೊಂದು ಹತ್ತು ವರ್ಷ ಆದಮೇಲೆ ನಾವು ಜರ್ನಲಿಸಮಲ್ಲಿ ಇರ್ತೀವೋ ಇಲ್ಲೋ?
ಸರ್ ಸತ್ಯ ಪ್ರಶಾಂತ್ ನಾಥ್ ಒಂದು ಮಾತು ಹೇಳಿದ್ರು ಇವತ್ತು
ಅಲ್ಲಲ್ಲ ಅಲ್ಲ, ಹತ್ತು ವರ್ಷ ಆದ್ಮೇಲೆ, ಹತ್ತು ಹದಿನೈದು ವರ್ಷ ಆದಮೇಲೆ ಬಿ ಜೆ ಪಿ ವಕ್ತಾರರು ಕೂತ್ಕೊಂಡು ಸಿದ್ದರಾಮಯ್ಯನವ್ರನ್ನ ಹೊಗಳ್ತಿರ್ತಾರೆ, ಆವಾಗಿನ ಗೌರ್ಮೆಂಟನ್ನು ಬೈತಿರ್ತಾರೆ,
ಸರ್. ನಾವು
ಆ ಆಹಾ.
ನಾನು ಸರ್ ನಲ್ವತ್ತು ವರ್ಷದಿಂದ ಎ ಕೆ ಸುಬ್ಬಯ್ಯರಿದ್ದಲ್ಲಿಂದಲೂ ನಡ್ಕೊಂಡ್ಬಂದಿದ್ದೀವಿ ಸರ್.
ನಡ್ಕೊಂಡು ಹೋಗೋದೇ ಇದು ಹಂಗೆ.
ಎಲ್ಲೂ ಈ ರೀತಿ ವ್ಯತ್ಯಾಸವಾಗಿ ನಮ್ಮ ಪಾರ್ಟಿ ನಡ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿಲ್ಲ ಸರ್.
ಎಸ್,
ಸರ್ ಪ್ರಶಾಂತ್ ನಾಥ್ ಅವರು ಒಂದು ಮಾತು ಹೇಳಿದ್ರು ಸರ್, ನೂರಕ್ಕೆ ನೂರು ಸತ್ಯ ಸರ್. ಇಡೀ ದೇಶದಲ್ಲಿ ವಿ ಬಿ ಜಿ ರಾಮ್ಜಿ ಬಗ್ಗೆ ಯಾವುದೇ ರಾಜ್ಯಗಳು ಇದ್ರ ಬಗ್ಗೆ ವಿರುದ್ಧವಾಗಿ ಹೋರಾಟ ಇಲ್ಲ. ಕಮ್ಯುನಿಸ್ಟ್ ರಾಜ್ಯದಲ್ಲಿ ಹೋರಾಟ ನಡೀತಿಲ್ಲ, ವೆಸ್ಟ್ ಬೆಂಗಾಲಲ್ಲಿ ವಿರುದ್ಧವಾಗಿ ಹೋರಾಟ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ತೆಲಂಗಾಣದಲ್ಲಿ ಇದ್ರ ಬಗ್ಗೆ ಹೋರಾಟ ಇಲ್ಲ, ಕೇರಳದಲ್ಲಿ ಇದ್ರ ಬಗ್ಗೆ ಹೋರಾಟ ಇಲ್ಲ. ಸಿದ್ದರಾಮಯ್ಯನವರು ತನ್ನ ಕುರ್ಚಿಯನ್ನು ಭದ್ರ ಮಾಡ್ಕೊಳ್ಳಿಕ್ಕೆ ಸೋನಿಯಾ ಗಾಂಧಿನ ಮೆಚ್ಚಿಸ್ಲಿಕ್ಕೆ ವಿ ಬಿ ಜಿ ರಾಮ್ಜಿ ಬಗ್ಗೆ ತಗೊಳ್ದು. D K Shivakumar K P C C ಅಧ್ಯಕ್ಷರು, ಈ ರಾಜ್ಯದ ಮುಖ್ಯಮಂತ್ರಿ ಅವರು ಮಾತಾಡ್ತಾ ಹೇಳ್ತಾರೆ, ಎಲ್ಲ ಪಂಚಾಯಿತಿಗಳ ಅಧಿಕಾರವನ್ನು ಕಿತ್ಕೊಂಡ್ಬಿಟ್ಟಿದ್ದಾರೆ ಅನ್ನತಕ್ಕಂಥ ಮಾತನ್ನ ಸಸಿ ಸುಳ್ಳನ್ನು ಹೇಳ್ತಾರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್. ಸರ್ ಇದು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡಿರ್ತಕ್ಕಂಥ ಬಿಲ್ಲು ಸರ್. ಇದು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಎಲ್ಲೂ ಸಹ ಪಂಚಾಯಿತಿಗಳ ಅಧಿಕಾರವನ್ನು ಮೊಟಕುಗೊಳಿಸಿರ್ತಕ್ಕಂಥದ್ದು ಎಲ್ಲೂ ಸಹ ಈ ಬಿಲ್ಲಲ್ಲಿ
ಹ್ಞೂ ಯಾವ ಕಾಮಗಾರಿ ಆಗಬೇಕು ಅಂತ ನಿರ್ಧಾರವನ್ನು ಮುಂಚೆ ಹೆಂಗೆ ಮಾಡಲಾಗ್ತಾ ಇತ್ತು, ಈಗ ಹೆಂಗೆ ಮಾಡಲಾಗತ್ತೆ?
ಸರ್. ಅದಕ್ಕೊಂದು ಸರ್. ಅದಕ್ಕೆ ಇದಕ್ಕೂ ಈಗ ಹೊಸದಾಗಿ ಏನು ಮಾಡುತ್ತೆ, ಒಂದು ಸ್ಟೀರಿಂಗ್ ಕಮಿಟಿಯನ್ನು ಮಾಡಿದ್ದಾರೆ. ಕೇಂದ್ರದ ಸ್ಟೀರಿಂಗ್ ಕಮಿಟಿ, ರಾಜ್ಯದ ಗ್ರಾಮೀಣಾಭಿವೃದ್ಧಿ ಇಲಾಖೆ ಒಂದು ಸ್ಟೀರಿಂಗ್ ಕಮಿಟಿ, ಜಿಲ್ಲಾ ಸ್ಟೀರಿಂಗ್ ಕಮಿಟಿ, ಈ ರೀತಿ ಇರುತ್ತೆ. ಬ್ಲಾಕ್ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಕ್ಕಂಥ, ತೀರ್ಮಾನ ಮಾಡ್ತಕ್ಕಂಥ. ಬ್ಲಾಕ್ ಮಟ್ಟ ಅಂದ್ರೆ ಯಾವುದು ಅಜಿತ್? ಪಂಚಾಯಿತಿ ಲೆಕ್ಕ.
ಪಂಚಾಯತಿನೇ ಈವನ್ ಟುಡೇ
ಪಂಚಾಯತಿನ ಬ್ಲಾಕ್ ಮಟ್ಟ ಅಂದ್ರೆ ಯಾವುದು? ಪಂಚಾಯಿತಿ ಮಟ್ಟ. ಅದಾದ್ಮೇಲೆ ಜಿಲ್ಲೆ, ಅದಾದ್ಮೇಲೆ ರಾಜ್ಯ, ಅದಾದ್ಮೇಲೆ ಕೇಂದ್ರ. ಕೆಲವೊಂದು ಕೇಂದ್ರ ಪುರಸ್ಕೃತ ಯೋಜನೆಗಳನ್ನು ಕೇಂದ್ರ ತೀರ್ಮಾನ ಮಾಡ್ತದೆ, ರಾಜ್ಯ ಸರ್ಕಾರದ ಯೋಜನೆಗಳನ್ನ ರಾಜ್ಯ ಸರ್ಕಾರ ತೀರ್ಮಾನ ಮಾಡುತ್ತೆ. ಬ್ಲಾಕ್ ಮಟ್ಟದಲ್ಲಿ ಏನಾಗಬೇಕು ಅನ್ನೋದು ಆ ಪಂಚಾಯಿತಿ ತೀರ್ಮಾನ ಮಾಡುತ್ತೆ.
ಪಂಚಾಯತಿಗೆ ಅಧಿಕಾರ ಇದೆ.
ಅಜಿತ್, ನಾನೊಬ್ಬ ಪ್ರಭಾವಿ ಎಮ್ ಎಲ್ ಎ, ಯಾವುದೋ ಒಂದು ಪಾರ್ಟಿಯ ಪ್ರಭಾವಿ ಎಮ್ ಎಲ್ ಎ ಸರ್. ಒಂದು ಚೆಕ್ ಡ್ಯಾಮ್ ಕಟ್ಟಿದ್ರೆ ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಸರ್. ಒಂದು ಇಪ್ಪತ್ತು ಚೆಕ್ ಡ್ಯಾಮ್ ನಾನು ಹಾಕೊಂಡ್ಬಿಡ್ತೀನಿ ಸರ್. ಒಂದು ಇಪ್ಪತ್ತು ಚೆಕ್ ಡ್ಯಾಮ್ ಎರಡು ಕೋಟಿ ಹೊರಟೋಯ್ತಾ ಒಂದಕ್ಕೆ ದುಡ್ಡು? ಆ ಒಂದು ಹೋಬಳಿನಲ್ಲಿ ಎರಡು ಕೋಟಿ ಒಂದಕ್ಕೆ ಹೊರಟೋಯ್ತಲ್ಲ ಸರ್.
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ,
ಈಗ ಆಗಿಲ್ಲ. ಕುಡಿಯೋ ನೀರಿಗೆ, ಗ್ರಾಮೀಣ ರಸ್ತೆಗಳನ್ನು ಮಾಡಲಿಕ್ಕೆ, ಮೋರಿಗಳನ್ನು ಮಾಡಲಿಕ್ಕೆ, ಅಸೆಟ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಸರ್.
ಇನ್ಫ್ರಾಸ್ಟ್ರಕ್ಚರ್
ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ರೈತ ತನ್ನ ಬದುಕು ಭಾವನೆಗಳೊಂದಿಗೆ ಬದುಕ್ತಾನೆ ಸರ್, ಕೆಲಸ ಮಾಡ್ಕೊಂಡು ಬದುಕ್ತಾನೆ. ತಾನು ನರೇಗಾದಲ್ಲಿ ಕೆಲಸ ಮಾಡಿಕೊಂಡು ತನ್ನ ಮನೆಯಲ್ಲಿ ಒಂದು ಕೊಟ್ಟಿಗೆ ಮನೆ ಬಿದ್ದೋಗಿದ್ರೆ, ಎಮ್ಮೆ ಕೊಟ್ಟಿಗೆ ಮನೆ, ಹಸಿನ ಕೊಟ್ಟಿಗೆ ಮನೆ ಕಟ್ಕೋಬೋದು ಸರ್. ಅದಕ್ಕೆ ನಲವತ್ತಾರು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ. ಅದನ್ನು ತೀರ್ಮಾನ ಮಾಡೋದು ಗ್ರಾಮ ಪಂಚಾಯಿತಿ. ನಾನೊಬ್ಬ ಪ್ರಭಾವಿ ಎಮ್ ಎಲ್ ಎ, ನಾನೇ ಒಂದು ಐವತ್ತು ಚೆಕ್ ಡ್ಯಾಮ್ ಮಾಡ್ಕೊಂಬಿಟ್ಟು ಐದು ಕೋಟಿ ದುಡ್ಡು ಎತ್ಕೊಂಡು ಹೋಗ್ಬಿಟ್ರೆ ಆ ಗ್ರಾಮೀಣ ಪ್ರದೇಶದಲ್ಲಿ ಬಡವ ರೈತ ಏನು ಮಾಡ್ಕೊಳ್ತಾನೆ? ಕೊಟ್ಟಿಗೆ ಮನೆ ಮಾಡ್ಕೊಳ್ತಾನ, ಈರಿ ಈರುಳ್ಳಿ ಶೆಡ್ ಮಾಡ್ಕೊಳ್ತಾನ, ಕೊಳ ಏನೋ ಕೃಷಿ ಹೊಂಡ ಮಾಡ್ಕೊಳ್ಳಿಕ್ಕೆ ಆಗ್ತದೆ ಸರ್?
ಸರ್, ಕೊಟ್ಟಿಗೆ ಮುಂಚೆನೂ ಮಾಡ್ಕೋತಾ ಇದ್ರು, ಅದರಲ್ಲಿ ಈಗಲೂ ಅವಕಾಶ ಇದೆ ಅಂತೀರಿ ನೀವು.
ದುಡ್ಡು ಎಲ್ಲ ಭಾಳ ಕಡಿಮೆ ಸರ್. ಏನಾಗುತ್ತೆ ಅಂದ್ರೆ ಯಾರೋ ತೀರ್ಮಾನ ಮಾಡ್ತಾರೆ ಸರ್.
ಮಾಡ್ತಿದ್ರು ನಮ್ಮ ಹಳ್ಳಿಗಳಲ್ಲಿ
ಅಜಿತ್, ನಾನು ಹೇಳಿ ಇಲ್ಲ ಅಂತಲ್ಲ,
ಪ್ಲಾನಿಂಗ್ ನಡೀತೆ ಗ್ರಾಮ ಪಂಚಾಯತಿ
ಖಾಸಗಿ
ಇದೆ ಇದೆ
ಲೆವೆಲ್.
ಕೊಟ್ಟಿಗೆಗಳ ಮೇಲೆ ಬರೆದು ಹಾಕಿದ್ದಾರೆ ಸರ್.
ಸರ್, ಇದೆ ಅಜಿತ್, ಇಲ್ಲ ಅಂತ ಹೇಳಲ್ಲ, ಇದೆ. ಏನಾಗುತ್ತೆ ಅಂತ ಕೆಲವು ಕಡೆ ಮಾಡಿದ್ದಾರೆ ಸರ್. ಕೆಲವು ಕಡೆ ದುಡ್ಡು ಒಂದೇ ಒಂದೇ ಯೋಜನೆಗೆ ದುಡ್ಡು ಹೋಗ್ಬಿಟ್ರೆ, ಏ ಇಲ್ಲಪ್ಪ ಅದು ನಿಮ್ಮ ತಾಲೂಕಿಗೆ ಇಷ್ಟು ದುಡ್ಡು ಕೊಟ್ಟು ಆಗೋಗ್ಬಿಟ್ಟಿದೆ ಅಂತ ಹೇಳಿ ಕ್ಲೋಸ್ ಮಾಡ್ಬಿಡ್ತಾರೆ. ಆದರೆ ವರ್ಕ್ ಎಲ್ಲಕ್ಕೂ ಡಿಸೆಂಟ್ರಲೈಸ್ಡ್ ಆಗಿ ಮಾಡೋದಕ್ಕೆ ಇದು ತಂದಿರತಕ್ಕಂಥ ಬಿಲ್ಲು. ದಯಮಾಡಿ ಡಿ ಕೆ ಶಿವಕುಮಾರ್ ಅವರು, ಸುರ್ಜೇವಾಲಾ, ಆಮೇಲೆ ವೇಣುಗೋಪಾಲ್, ಕೆ ಸಿ ವೇಣುಗೋಪಾಲ್ ಬರ್ತಲ್ಲ ಸರ್, ಯಾಕೆ ಕೇರಳದಲ್ಲಿ ಹೋರಾಟ ಮಾಡ್ತಾ ಇಲ್ಲ ಇದ್ರ ಬಗ್ಗೆ?
ಕಾಯ್ದೆ ಕಾಯ್ದೆ ಪೂರ್ತಿಯಾಗೋದ್ಮೇಲೆ
ಕೇರಳ ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಂಡಿದೆ?
ವೇಣುಗೋಪಾಲ್ ಮಾಡಲಿ, ಅಲ್ಲಿ
ವೇಣುಗೋಪಾಲ್ ಮಾಡಲಿ ಕೇರಳದಲ್ಲಿ, ಯಾಕೆ ಇದ್ರ ಬಗ್ಗೆ ವಿರೋಧ ಮಾಡ್ತಾ ಇಲ್ಲ ಸರ್? ಕಾಂಗ್ರೆಸ್ ಗವರ್ನಮೆಂಟ್ ಇರೋ ಜಾಗದಲ್ಲಿ ಇದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದೆ, ವೆಸ್ಟ್ ಬೆಂಗಾಲಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದೆ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯಗಳು ಒಪ್ಕೊಂಡಿದೆ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಕಿತ್ತಾಟದಲ್ಲಿ ಸೋನಿಯಾ ಗಾಂಧಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಓಲೈಕೆ ಮಾಡ್ಕೊಳ್ಳೋ ದೃಷ್ಟಿಗೋಸ್ಕರ ಈ ವಿ ಬಿ ಜಿ ರಾಮ್ಜಿಗೆ ತಕರಾರು ತೆಗೆದಿದ್ದಾರೆ. ಇವ್ರಿಗೆ ಗಾಂಧಿ ಹೆಸರು ಬಿಟ್ಟಿದ್ದಾರೆ ಅಂತ ಒಂದ್ಸಲ ಹೇಳ್ತಾರೆ, ಪಂಚಾಯತಿ ಅಧಿಕಾರನ ಕಿತ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ದಯಮಾಡಿ ಈ ಬಿಲ್ಲನ್ನು ಒಂದು ಸಲ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಕೂತ್ಕೊಂಡು ಓದ್ಲಿ, ಎಲ್ಲಿ ಕಡಿಮೆ ಆಗಿದೆ, ಎಲ್ಲಿ ಬಿಟ್ಟಿದ್ದಾರೆ ಅಂತಕ್ಕಂಥದ್ದು. ನೂರು ಇರೋದ್ ದಿನ ನೂರ ಇಪ್ಪತ್ತೈದು ಆಗಿದೆ. ಒಂದು ಲಕ್ಷ ಐವತ್ತೊಂದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದರೆ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮೂವತ್ಮೂರು ಸಾವಿರ ಕೋಟಿ ಬಿಡುಗಡೆ ಆಗಿತ್ತು. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೈದರವರೆಗೂ ಎಂಬತ್ತಾರು ಸಾವಿರ ಕೋಟಿ ಬಿಡುಗಡೆ ಆಗಿದೆ. ಈ ಸಲ ಒಂದ್ ಲಕ್ಷದ ಐವತ್ತೊಂದು ಸಾವಿರ ಕೋಟಿ ಬಿಡುಗಡೆ ಆಗಿದೆ.
ಏ ತಿಳ್ಕಳೆ.
ಎಲ್ಲಿ ಕಡಿಮೆ ಆಗಿದೆ?
ಹೆಚ್ಚಿಗೆ ಆಗಿದೆ.
ಹೆಚ್ಚಿಗೆ ಆಗಿದೆ, ದುಡ್ಡು ಹೆಚ್ಚಿಗೆ ಆಗಿದೆ ಸರ್. ಜೊತೆಗೆ ಸರ್ ಇವ್ರು ಹೇಳ್ತಾರೆ ನಮ್ಮ ದುಡ್ಡು ನಾಲ್ಕು ಲಕ್ಷ ಕೋಟಿ ತೆರಿಗೆ ದುಡ್ಡು, ಜಿ ಎಸ್ ಟಿ ದುಡ್ಡು. Sir, G S T council ಮೀಟಿಂಗ್ಗೆ ಕಾಂಗ್ರೆಸ್ ಇಂದ ಹೋಗೋದಿಲ್ಲ, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಮೀಟಿಂಗ್ ಹೋಗೋದಿಲ್ಲ, ಅಲ್ಲಿ ಕೂತ್ಕೊಂಡು ನೀತಿ ಆಯೋಗದ ಮೀಟಿಂಗ್ ಹೋಗೋದಿಲ್ಲ.
ನೀತಿ ಆಯೋಗಕ್ಕೆ ಹೋಗಲ್ಲ,
ಅಲ್ಲಿ ಕೂತ್ಕೊಂಡು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರೋಂಥನ ಅಗ್ರೆಸಿವ್ ಆಗಿ ಕೇಳಿ, ಎಲ್ಲಿ ಕೊಡ್ಲಿಲ್ಲ ಅನ್ನುವಂಥದ್ದು ಹೇಳಿ. ಕೇಳಿದ್ರೆ ಇಲ್ಲ ನಮ್ಮದು ಟ್ಯಾಕ್ಸ್ ದುಡ್ಡು ನಮ್ಮಲ್ಲಿ ಸರ್ ಒಂದು ನಿಮಿಷ ಸರ್, ಟ್ಯಾಕ್ಸ್ ದುಡ್ಡು ನಮ್ಮ ನಾಲ್ಕು ಲಕ್ಷ ಕೋಟಿ ಕಲೆಕ್ಟ್ ಆಗೋಯ್ತು, ನೂರು ರೂಪಾಯಿ ಕಲೆಕ್ಟ್ ಮಾಡ್ಕೊಂಡ್ರೆ ಹದಿಮೂರು ರೂಪಾಯಿ ಮಾತ್ರ ಬರ್ತದೆ ಅಂತ.
ಕೊಡೋ ತನಕ ಕೇಳೋ ತನಕ ಕೊಡೋದಿಲ್ಲ ಅಂತ.
ಸರ್ ಇದು ಇವತ್ತಿನ ಸಿಸ್ಟಮ್ ಅಲ್ಲ, ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಡ್ಕೊಂಬಂದಿರ್ತಕ್ಕಂಥ ಸಿಸ್ಟಮ್ಮು, ಅವತ್ತೇ ತೀರ್ಮಾನ ಆಗಿರ್ತಕ್ಕಂಥ
ಅವ್ರ ಪಾರ್ಟಿಸಿಪೇಷನ್ ಡಿಸೈಡ್ ಆಗಿರೋದು.
ಅಶ್ವತ್ಥನಾರಾಯಣ ಸರ್,
ಸರ್. ಸಿದ್ದರಾಮಯ್ಯನವರು ಹದಿನಾಲ್ಕು ಹದಿನೈದನೇ ಬಾರಿ ಬಡ್ಜೆಟ್ ಅನ್ನು ಮಂಡಿಸಿದಾರಲ್ಲ, ಯಾವಾಗೆಲ್ಲ ಇದಿರ್ಲಿಲ್ಲ, ಈ ಸಿಸ್ಟಮ್ ಇರಲಿಲ್ಲ, ಅವತ್ತಿದ್ದು ಇದೇ ಸಿಸ್ಟಮೇ, ಇವತ್ತಿರ್ತಕ್ಕಂಥದ್ದು ಇದೇ ಸಿಸ್ಟಮ್ಮು.
ಮೊನ್ನೆ ನನಗೂ ಅಜಿತ್ ಅವ್ರಿಗೂ, ಅಶ್ವತ್ಥನಾರಾಯಣ್ ಸರ್, ಮೊನ್ನೆ ನನಗೂ ಅಜಿತ್ ಅವ್ರಿಗೂ ಒಬ್ರು ಹಿರಿಯ ಮಂತ್ರಿಗಳು ಸಿಕ್ಕಿದ್ರು. ನಾನು ಅವ್ರು ಹೇಳಿದ್ದು ಹೇಳ್ತೀನಿ, ಅದಕ್ಕೆ ನೀವು ಉತ್ತರ ಕೊಡಿ. ಒಬ್ರು ಹಿರಿಯ ಮಂತ್ರಿಗಳು ಸಿಕ್ಕಿದ್ರು. ನಾವು ಕೇಳ್ತಾ ಇದ್ವಿ, ಏನು ಜಿ ರಾಮ್ಜಿ ಇದು ಈ ವಿಧೇಯ ಇದರ ಬಗ್ಗೆ ಎಲ್ಲ ಬಿಲ್ ಬಗ್ಗೆ ಕೇಳಿದಾಗ ಏನು ವಿರೋಧ ಅಂತಕ್ಕಂಥದ್ದು. ಅವರು ಒಂದೊಂದು ಸಿಂಪಲ್ ಏನು ಹೇಳಿದರು ಅಂತಂದರೆ, ಇಲ್ಲ, saying of the central government ಮತ್ತು ಅಲ್ಲಿನ ಲೋಕಲ್ ಮೆಂಬರ್ ಆಫ್ ಪಾರ್ಲಿಮೆಂಟ್ದು ಸೇ ಇನ್ ಆಟಾಟೋಪ ಜಾಸ್ತಿ ಆಗತ್ತೆ ನಮಗೆ.
ಸ್ಥಳೀಯ ಎಂ ಪಿಗಳ ಆಟಾಟೋಪ ಆಗ್ಬಿಡ್ತದು
ಓಕೆ, ನಾವು ಎಂ ಪಿಗಳು ಭಾಳ ಫ್ರೆಂಡ್ಸ್ ಇದ್ದೀವಿ, ಬೇರೆ ಪಾರ್ಟಿಯಲ್ಲಿದ್ದರು, ಆದರೆ ಬೇರೆಯವ್ರಿಗೆ ಇದರಿಂದ ಸಮಸ್ಯೆ ಆಗತ್ತೆ ಅಂತಕ್ಕಂಥದ್ದನ್ನು ಅವ್ರು ಅವ್ರು ಹೇಳ್ತಾ ಇದ್ರು.
ಬಟ್ ಇವಾಗ ಆ ಥರ ಆಗಲ್ಲ. ಇದೆ, ನಾನೇ ಹೇಳಿದ್ನಲ್ಲ ಸರ್ ಆಗಲೇ,
ಈ ಈಗ ಈಗಲೇ ಆಗೋದು ಅಂತ.
ಈಗ ಆಗೋದು
ಇಲ್ಲ ಈಗ ಆಗಲ್ಲ ಸರ್. ಮುಂಚೆ ನಾನೇ ಹೇಳಿದೆ, ಯಾರೋ ಪ್ರಭಾವಿ ಇರೋನು ಒಂದು ಇಪ್ಪತ್ತು ಚೆಕ್ ಡ್ಯಾಮ್ಗೆ ಹಾಕೊಂಡು ಹೋಗ್ಬಿಡ್ತಾನೆ, ಎರಡು ಕೋಟಿ ಅಲ್ಲೇ ಹೊರ್ಟು. ಈಗ ಹಂಗಿಲ್ಲ ಸರ್, ಚೆಕ್ ಡ್ಯಾಮ್ಗೆ ಎಷ್ಟು ಕೊಡ್ಬೇಕು, ಚೆಕ್ ಡ್ಯಾಮ್ಗೆ ಎಷ್ಟು ಕೊಡಬೇಕು, ಕೃಷಿ ಹೊಂಡಕ್ಕೆ ಎಷ್ಟು ಕೊಡಬೇಕು, ರಸ್ತೆಗೆ ಎಷ್ಟು ಕೊಡಬೇಕು, ಮೋರಿಗೆ ಎಷ್ಟು ಕೊಡಬೇಕು ಅನ್ನತಕ್ಕಂಥ ತೀರ್ಮಾನ ಆಗುತ್ತೆ ಇಲ್ಲಿ.
ಕಮಿಟಿ ಇದೆಯಲ್ಲ, ಸ್ಕ್ರೀನಿಂಗ್ ಕಮಿಟಿ ಇದೆಯಲ್ಲ, ಎಸ್, ಡಿವೈಡ್ ಆಗಿದೆ, ಡಿವೈಡ್ ಆಗಿದೆ ಬಿಲ್.
ಈಗ ಮುಂಚೆ ನನ್ನ ಇಷ್ಟ ಬಂದಾಗ ಕೆರೆ ಹೂಳೆತ್ತದು ಸರ್, ಅದೇ ಮಣ್ಣು ಕೆರೆ ಎಲ್ಲ ಹಸ್ರಿಗಿರ್ತಕ್ಕಂಥ ಕೆರೆನ ಕೆಂಪು ಮಾಡಿಬಿಟ್ಟು ನಾನು ಐವತ್ತು ಸಾವಿರ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಹೂಳೆತ್ತಿದ್ದೀನಿ ಅಂತೇಳಿ ಬಿಲ್ ಮಾಡ್ತಿದ್ದೀನಿ. ಇದು ಹಿಂಗಿಲ್ಲ. ಈಗ ಎಷ್ಟು ಕೆರೆಗಳನ್ನು ಹೂಳೆತ್ತಬೇಕು ಅನ್ನೋ ತೀರ್ಮಾನ ಮಾಡುತ್ತೆ ಸ್ಟೀರಿಂಗ್ ಕಮಿಟಿ, ಅಷ್ಟೇ ಕೆರೆಗಳ ಹೂಳೆತ್ತಬೇಕು. ಯಾಕೆಂದರೆ ಎಲ್ಲ ದುಡ್ಡು ಒಂದು ಕೆರೆ ಹೂಳೆತ್ತೋದಕ್ಕೆ ಐದು ಕೋಟಿ ಖರ್ಚು ಮಾಡಿಬಿಟ್ರೆ ಬೇರೆ ದುಡ್ಡು ಎಲ್ಲೋಗ್ಬೇಕು ತಾಲೂಕಿಗೆ.
ಎಸ್
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ಎಲ್ಲ ವರ್ಕೂ ಡಿವೈ ಡಿವೈಡ್ ಆಗಬೇಕು ಅನ್ನೋ ದೃಷ್ಟಿಯಿಂದ.
ದೇವರಾಜ್ ಅವರು ದೇವರಾಜ್ ಅವರು
ಸರ್ ಹೇಳಿ ಸರ್. ಸರ್ ಸರ್ ಈಗ ಏನಾಗಿದೆ, ತಾವು ಪ್ರಸ್ತಾಪ ಮಾಡಿದಾಗ ಮೊದಲನೇ ವಿಷಯಕ್ಕೊಂದು ನನ್ನ ಒಂದು ಅನಿಸಿಕೆ, ನಮ್ಮ ಪಕ್ಷದ ಅಭಿಪ್ರಾಯವನ್ನು ಹೇಳ್ಬಿಡ್ತೀನಿ. ಈಗಾಗಲೇ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಏನು ನಡೀತು ನಡೀತಾ ಇದೆ, ಏನು ನಡೆದಿತ್ತು ಹಿಂದೆ, ಈಗ ಏನು ನಡೀತಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರುವಂಥ ವಿಷಯ
ಹಗರಣ ಆಗಿದೆ ಅಂತ ನಿಮ್ಗೆ ಯಾಕೆ ಅನ್ನಿಸ್ತಾ ಇದೆ?
ಸರ್. ನಮಗೆ ಹಾಂ ಸರಿ ಸರ್, ಹಾಂ ಸರಿ ಸರ್.
ಯಾವುದೋ ಮೂರು ಆಡಿಯೋ ಸಾಕ ಪ್ರೂಫು, ಸಾಕ್ಷಿ ಕೊಡಿ ಅಂತಾರಲ್ಲ ತಿಮ್ಮಾಪುರವರು,
ಸರ್ ಈಗ ಅಲ್ಲಿದ್ದಂಥ ಅಧಿಕಾರಿನ ಲೋಕಾಯುಕ್ತದವರು ಟ್ರ್ಯಾಪ್ ಮಾಡಿದಾಗ ಯಾರ ಹೆಸರು ಹೇಳಿದ್ರು? ಯಾರಿಗೆ ನಾವು ಮಾಮೂಲನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ಹೇಳಿದ್ದಾರೆ. ಆ ಅಧಿಕಾರಿಯನ್ನು ಇವತ್ತಿನ ದಿವಸ ನೀವು ಬಂಧಿಸಿದಿರಿ. ತನಿಖೆಯಿಂದ ಇವತ್ತಿನ ದಿವಸ ಗೊತ್ತಾಗಿರ್ಬೇಕಾಗಿತ್ತು ಈಚೆಗೆ. ಇಲ್ಲಿವರೆಗೂ ಆ ವಿಷಯಗಳು ಯಾಕೆ ಬಾಯಿ ಬಿಡ್ತಾ ಇಲ್ಲ? ಒಂದು ವಿಷಯ ಆಯಿತು ಸರ್. ಈಗೇನಾಗುತ್ತೆ, ಇದೇ ತಿಮ್ಮಾಪುರ, ಶ್ರೀಯುತ ತಿಮ್ಮಾಪುರ ಅವರು ಒಂದು ಈ ಒಂದು ಪರವಾನಗಿಗಳನ್ನು ಕೊಡಲಿಕ್ಕೋಸ್ಕರ ಒಂದು ಟ ಇದನ್ನು ಕರೀತಾರೆ ಸರ್, ಏನು ಕರಡ ತಿದ್ದುಪಡಿ ಮಾಡ್ತಾರೆ. ತಿದ್ದು ತಿದ್ದುಪಡಿ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಕರಡನ್ನು ಪ್ರ ಪ್ರಕಟ ಮಾಡ್ತಾರೆ, ಅದಕ್ಕೆ ಆಕ್ಷೇಪಣೆಗಳು ಕರೀತಾರೆ.
ಅರ್ಜಿ ಕರೀತಾರೆ.
ಆಕ್ಷೇಪಣೆಗಳು ಕರೆದ್ರ ಮೇಲೆ ಇಲ್ಲಿಯವರೆಗೂ ಒಂದೇ ಒಂದು ಆಕ್ಷೇಪಣೆಯನ್ನು ಈ ರಾಜ್ಯ ಸರ್ಕಾರ ಪರಿಗಣನೆ ಮಾಡಿಲ್ಲ. ಇಷ್ಟು ಆಕ್ಷೇಪಣೆಗಳಲ್ಲಿ ರಾಜ್ಯದಲ್ಲಿ ಎಷ್ಟು ಆಕ್ಷೇಪಣೆಗಳು ಬರುತ್ತವೋ ಅಷ್ಟು ಆಕ್ಷೇಪಣೆಗಳಲ್ಲಿ ಈ ಸರ್ಕಾರ ಸನ್ಮಾನ್ಯ ತಿಮ್ಮಾಪುರ ಅವರು ಒಂದೇ ಒಂದು ಆಕ್ಷೇಪಣೆಯನ್ನು ಪರಿಗಣನೆ ಮಾಡಿಲ್ಲ. ಸಾರಾಸಟ್ಟಾಗಿ ಅವ್ರು ಮಾಡಿರ್ತಕ್ಕಂಥ ಕರಡನ್ನು ಇವತ್ತು ದಿವಸ ಅಪ್ರೂವ್ ಮಾಡಿ ಕಾಯ್ದೆಯಾಗಿ ಬಿಡ್ತಾರೆ. ಅದರ ಅರ್ಥ ಏನು? ಅಲ್ಲಿಗೆ ಯಾರು ಪರವಾಗಿ ಮಾಡ್ಕೊತಾ ಇದ್ದಾರೆ? ಏನು ಮಾಡ್ಲಿಕ್ಕೆ ಕೊಟ್ಟಿದ್ರಿ ನೀವು?
ಇದು ಸರ್ ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ಎಷ್ಟು ಪರವಾನಗಿಗಳಿವೆ ಇವೆ ಅಂತಂದರೆ, ಅಂಗಡಿಗಳಿವೆ ಅಂದರೆ ಸಾವಿರ ಅಂಗಡಿಗಳಿವೆ ಸರ್. ಇವತ್ತು ಬೆಂಗಳೂರು ನಗರ ಜಿಲ್ಲೆ ಪೂರ್ತಿ ನೋಡ್ಕೊಳ್ಳಿಕ್ಕೆ ಒಬ್ಬ ಡಿ ಸಿ ಸಾಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳಿಕ್ಕೆ ಒಬ್ಬ ಡಿ ಸಿ ಸಾಕು. ಆದರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳಿಕ್ಕೆ ಎಂಟು ಜನ ಡಿ ಸಿಗಳು. ಕೇಳಿದರೆ ಸರ್ ಈ ಪ್ರಪಂಚದಲ್ಲೆಲ್ಲರೂ ಎಂಟು ಜನ ಡಿ ಸಿಗಳು ಬೆಂಗಳೂರು ನಗರದ ಸಾವಿರ ಅಂಗಡಿಗಳು ನೋಡ್ಕೊಳ್ಳಿಕ್ಕೆ.
ಯಾವಾಗಿಂದ ಬಂದಿದ್ದು ಸಿಸ್ಟಮ್ ಇದು?
ಸರ್ ಈ ಇತ್ತೀಚೆ ಬ ಇವ್ರು ಬಂದಂಥ ಬ ಮಾಡಿದಂಥದ್ದು ಸರ್, ಇವರು ಬಂದಮೇಲೆ ಎಂಟು ಜನ ಡಿ ಸಿಗಳನ್ನ ನೇಮಕ ಮಾಡಿದ್ದಾರೆ. ಸ್ಟಾಫ್ಗಳನ್ನು ಒನ್ ಇಷ್ಟು ಫೋರ್ ಜಾಸ್ತಿ ಮಾಡಿದ್ದಾರೆ. ಯಾಕೆ ಮಾಡಿದ್ರಿ ಸರ್? ಇವೆಲ್ಲವೂ ಸಹ ವ್ಯವಸ್ಥಿತವಾಗಿ ಇವತ್ತಿನ ದಿವಸ ಅಲ್ಲಿ ಭ್ರಷ್ಟಾಚಾರವನ್ನು ಹೆಚ್ಚಿಗೆ ಮಾಡಲಿಕ್ಕೋಸ್ಕರ ಮಾಡಿರತಕ್ಕಂಥ ಒಂದು ವ್ಯವಸ್ಥೆ. ಸನ್ಮಾನ್ಯ ತಿಮ್ಮಾಪುರವ್ರ ಬಗ್ಗೆ ಬಂದಿರತಕ್ಕಂಥದ್ದು ಮೊದಲನೇ ಆಪಾದನೆ ಅಲ್ಲ, ಈಗಾಗಲೇ ಹತ್ತನೇ ಆಪಾದನೆ ಸರ್. ಇವತ್ತು ಬಿ ಜೆ ಪಿಯವ್ರ ಮೇಲೆ ಇದೇ ಕಾಂಗ್ರೆಸ್ ಸರ್ಕಾರ, ನಾವು ಸಹ ಅವತ್ತಿನ ದಿವಸ ಕೈ ಜೋಡಿಸಿದ್ವಿ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಒಪ್ಕೋತೀನಿ. ಏನು ಫಾರ್ಟಿ ಪರ್ಸೆಂಟ್ ಸರ್ಕಾರನ ಒಂದೇ ಒಂದು ಲೆಟರ್ ಬರೆದಿದ್ದಕ್ಕೆ, ಕೆಂಪಣ್ಣವ್ರು ಬರೆದಿದ್ದಕ್ಕೆ ನೀವು ಆಪಾದನೆ ಮಾಡಿದ್ರಿ, ಆಯ್ತಪ್ಪ. ಇವತ್ತು ಅದೇ ಗುತ್ತಿಗೆದಾರರು ನಾಲ್ಕು ಪ ಪತ್ರವನ್ನು ಬರೀತಾರೆ, ಇದೇ ಕೆಂಪಣ್ಣವ್ರು ಬರೀತಾರೆ, ನಂತರ ಅವ್ರ ನಂತರ ಉಳಿದ ಗುತ್ತಿಗೆದಾರರು ಅವ್ರ ಸಂಘದಿಂದ ಬರೀತಾರೆ, ನಾಲ್ಕು ಪತ್ರವನ್ನು ಗುತ್ತಿಗೆದಾರ ಸಂಘದವರು ಬರೀತಾರೆ.
ಹೌದಾ?
ಮತ್ತೆ ಸರ್ಕಾರದ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಶಿಕ್ಷಕರ ಸಂಘದವರು ನಾಲ್ಕು ಪತ್ರವನ್ನು ಬರೀತಾರೆ. ಅದಾದಮೇಲೆ ಇದೇ ಶಾಸಕರು ಮೂವತ್ತಾರು ಜನ ಪ ಪತ್ರವನ್ನು ಬರೀತಾರೆ ಭ್ರಷ್ಟಾಚಾರದ ಬಗ್ಗೆ. ಈಗ ಗುತ್ತಿಗೆದಾರರ ಸಂಘದ ಇವತ್ತಿನ ದಿವಸ ಏನಾಗಿದೆ, ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಏನಾಗಿದೆ, ಅಬಕಾರಿ ಇಲಾಖೆಯಲ್ಲಿ ಶ್ರೀಯುತ ಗುರುಸ್ವಾಮಿ ಅವರು ನಿನ್ನೆ ತಾನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಆಳಕ್ಕಿಳಿದಿದೆ ಅಂತಕ್ಕಂಥದ್ದನ್ನು ನಗ್ನ ಸತ್ಯವನ್ನು ಇವತ್ತಿನ ದಿವಸ ಬಯಲು ಮಾಡ್ತಿದ್ದಾರೆ. ಅದಾದಮೇಲೆ ಸನ್ನದ ಸನ್ನದ್ಧದಾರರ ಸಂಘದವರು ಏನಿದ್ದಾರೆ ಇವಾಗ ಲೈಸೆನ್ಸ್ ಹೋಲ್ಡರ್ಸ್ ಇದಾರಲ್ಲ ಸರ್, ಅವರು ಒಟ್ಟು ನಾಲ್ಕರಿಂದ ಐದು ಪತ್ರ ಬರೀತಾರೆ ಸರ್ಕಾರಕ್ಕೆ, ಭ್ರಷ್ಟಾಚಾರ ಮಿತಿಮೀರಿ ಹೋಗಿದೆ, ನಾವೆಲ್ಲ ಸೂಸೈಡ್ ಮಾಡ್ಕೋಬೇಕು ಅಂತೇಳಿ. ಸರ್ಕಾರ ಇವತ್ತಿನ ಸರ್ಕಾರ ಕೇವಲ ಒಂದೇ ಒಂದು ಆಪಾದನೆ ಮಾಡಿ ಅಧಿಕಾರಕ್ಕೆ ಬಂದಂಥ ಸರ್ಕಾರ ನಿಮ್ಮ ಮೇಲೆ ಇಷ್ಟೊಂದು ಗಂಭೀರವಾಗಿ ಇಷ್ಟು ಬೃಹತ್ ಮಟ್ಟದಲ್ಲಿ ಆಪಾದನೆ ಬಂದಾಗ ಒಬ್ಬ ಸಚಿವರನ್ನು ನೀವು ರಾಜೀನಾಮೆ ತಗೊಳಕ್ ಆಗ್ತಿದ್ದಿಲ್ಲ ಅಂತಂದ್ರೆ ನಿಮ್ಮ ಉದ್ದೇಶ ಏನು? ಅವರನ್ನು ಒಳಗೊಂಡಂತೆ ನೀವು ಇವತ್ತಿನ ದಿವಸ ಭ್ರಷ್ಟಾಚಾರಕ್ಕೆ ಲೈಸೆನ್ಸ್ ಕೊಟ್ಟಿದ್ರಿ, ಭ್ರಷ್ಟಾಚಾರವನ್ನು ಲೈಸೆನ್ಸ್ ಮುಖಾಂತರ ನೀವು ಮಾಡ್ತಿದ್ರಿ ಅಂತಕ್ಕಂಥದ್ದು ಸಾಬೀತಾಗೋಗಿದೆ
ಅಂದ್ರೆ ನೀವು ಹೇಳೋದೇನು ಆರೋಪ ಬಂದಿದೆಯಲ್ಲ ತಗೊಳ್ಳಿ ರಾಜೀನಾಮೆ ಅಂತನಾ?
ಸರ್. ಮತ್ತೆ ಮತ್ತಿನ್ಯಾವಾಗ ತೊಗೊಂತೀರಿ ಸರ್ ನೀವು? ಆರೋಪ ಗಂಭೀರವಾಗಿ ಬಂದಿದೆ, ನಾವು ಮಾಡ್ತಿರೋದಲ್ಲ, ವಿರೋಧ ಪಕ್ಷದವ್ರು ಮಾಡ್ತಿರೋದಲ್ಲ, ಇವತ್ತು ಅಲ್ಲಿರ್ತಕ್ಕಂಥ ಸ ಅಧ್ಯಕ್ಷರು ಮಾಡ್ತಿರ್ತಕ್ಕಂಥದ್ದು, ಸಂಘ ಸಂಸ್ಥೆಗಳು ಮಾಡ್ತಿರ್ತಕ್ಕಂಥದ್ದು. ಅವ್ರನ್ನ ಪರಿಶೀಲನೆಗೆ ಒಂದು ದಿವಸ ಹೋಗ್ಲಿಲ್ವಲ್ಲ ಸರ್ ನೀವು? ಒಂದೇ ಒಂದು ದಿವಸ ನಾಲ್ಕು ಜನ ಗುತ್ತಿಗೆದಾರರು ಕೊಟ್ಟರು, ಅವತ್ತು ಹೋಗ್ಲಿಲ್ಲ. ಇವತ್ತೊಂದು ದಿವಸ ಮಾಲೀಕರು ಕೊಟ್ಟರು, ಮಾಲೀಕರ ಸಂಘದ ಅಧ್ಯಕ್ಷರು ಶ್ರೀಯುತ ಗುರುಸ್ವಾಮಿ ಅವರು, ಇವ ಎಂಥ ಗಂಭೀರವಾದ ಆರೋಪ ಇವತ್ತು. ಅದಾದ್ಮೇಲೆ ಸನ್ನದ್ಧದಾರರ ಸಂಘದವರು ಇವತ್ತಿನ ದಿವಸ ನಾಲ್ಕು ಪತ್ರವನ್ನು ಕೊಟ್ಟಿದ್ದಾರೆ. ಏನು ತನಿಖೆ ಮಾಡಿದ್ರಿ ನೀವು? ಕನಿಷ್ಠ ತನಿಖೆ ಮಾಡೋ ಸೌಜನ್ಯ ಸರ್ಕಾರಕ್ಕಿಲ್ಲ ಅಂತಂದ್ರೆ ಎಷ್ಟು ಇವತ್ತಿನ ದಿವಸ ಈ ಸರ್ಕಾರಕ್ಕೆ ಕುಷ್ಠರೋಗ ಬಡ್ದೋಗಿದೆ. ಇವತ್ತಿನ ದಿವಸ ಕುಷ್ಠರೋಗ ಅನ್ನೋ ಪದನ ಯಾಕೆ ಬಳಸ್ತೀನಿ ಅಂತಂದ್ರೆ, ಸಂವೇದನೆ ಯಾವತ್ತಿರಲ್ವ ಸರ್ಕಾರಕ್ಕೆ, ಅವತ್ತು ಕುಷ್ಠರೋಗ ಬಂತು ಅಂತ ಅರ್ಥ ಅಲ್ಲಿಗೆ. ಈ ಸರ್ಕಾರಕ್ಕೆ ಇಷ್ಟು ಬೃಹತ್ ಪ್ರಮಾಣದಲ್ಲಿ ಪತ್ರಗಳು ಬಂದು ಆಪಾದನೆ ಮಾಡಿದ್ರು ಸಹ, ಆಪಾದನೆ ಮಾಡಿದಂಥ ವ್ಯಕ್ತಿಗಳೆಲ್ಲರೂ ಸಹ ಇವತ್ತಿನ ದಿವಸ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಮಾಡಿರ್ತಕ್ಕಂಥ ಆಪಾದನೆ, ಅದ್ರ ಬಗ್ಗೆ ಪ್ರಾಥಮಿಕ ತನಿಖೆಯನ್ನು ಸಹ ನೀವು ಯಾಕೆ ಮಾಡ್ತಾ ಇಲ್ಲ? ಯಾಕೆ ಮಾಡಿ ಇವತ್ತಿನ ದಿವಸ ವಿರೋಧ ಪಕ್ಷದವ್ರನ್ನ ಮುಂದೆ ಉತ್ತರ ಹೇಳಲಿಲ್ಲ ನೀವು?
ಕೆಂಪಣ್ಣವರು ಆರೋಪ ಮಾಡಿದಾಗ ಗುತ್ತಿಗೆದಾರರ ಸಂಘದ ಸದಸ್ಯರನ್ನ ಆಗಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಕರೆದು ಕೂಡಿಸ್ಕೊಂಡು ಏನು ಪ್ರಾಬ್ಲಮ್ಮು ಅಂತ ಅವರು ಕೇಳಿದ್ರಿ ಅಲ್ವಾ? ಇವ್ರು ಇವ್ರನ್ನೇನು ಕರೆದು ಕೂಡಿಸ್ಕೋಬೇಕು, ಕೇಳಬೇಕು ಅಟ್ಲೀಸ್ಟ್ ಅವ್ರ ಸಮಸ್ಯೆ ಏನು ಅಂತಾನೂ ಅನ್ನಿಸ್ಲಿಲ್ವಾ?
ಎಲ್ಲ ಗುತ್ತಿಗೆದಾರ ಸಂಘದ್ದಾಗ್ಬೋದು, ಪ್ರತಿಯೊಬ್ಬರು ಕೂಡ ಹೋಗಿ ಮೀಟ್ ಮಾಡಿದ್ದಾರೆ.
ನನ್ನ
ಆಮೇಲೆ ಅವರ ಸಮಸ್ಯೆಗಳಿದ್ದವರು ಕೇಳಿದ್ದಾರೆ.
ನಾವು ಮದ್ಯ ಮಾರಾಟಗಾರರ ಸಂಘದ ಬಗ್ಗೆ ನಾನು ಕೇಳ್ತಾ ಇದ್ದೀನಿ.
ಕೇಳಿ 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 ಈಗ ಯಾವ್ದಾದ್ರು ನಿಜವಾಗ್ಲೂ ದೂರಿದ್ರೆ ನಾವು ಹೇಳ್ತೀವಲ್ಲ, ಸರ್ಕಾರ ಯಾವುದೇ ರೀತಿಯ ಹಿಂಜರಿಕೆ ತೋರಿಸಲ್ಲ. ಯಾವ್ದಾದ್ರು ದೂರಿದ್ರೆ ಖಂಡಿತವಾಗಿ ತೆಗೆದುಕೊಂಡೋಗಿ ಸಾಕ್ಷಿ ಸಮೇತ ಯಾವುದಾದ್ರೂ ತನಿಖಾ ಇಲಾಖೆ ಕೊಟ್ಬಿಡ್ಲಿ.
ಕೊಟ್ಟಿದಾರಲ್ಲ ಸರ್, ಇವತ್ತು ನಿನ್ನೆ ತಾನೇ ಕೊಟ್ಟಿದಾರಲ್ಲ
ಕೇಳ್ರಿ, ಕೇ ಕೇಳಿ.
ಕೆಂಪಣ್ಣವ್ರು ಯಾವ ತನಿಖಾ ಇಲಾಖೆ ಕೊಟ್ಟಿದ್ರಿ? ಯಾವ ತನಿಖಾ ಸಂಸ್ಥೆ ಕೊಟ್ಟಿದ್ರು ಕೆಂಪಣ್ಣವರು? ನೀವು ಫಾರ್ಟಿ ಪರ್ಸೆಂಟ್ ಕ್ಯಾಂಪೇನ್ ಮಾಡಿದ್ರಲ್ಲ, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅನ್ನುವ ಕ್ಯಾಂಪೇನು ಎಲ್ಲಿ ಕೊಟ್ಟಿದ್ರು ಅವರು
ಕೆಂಪಣ್ಣನವರು ಕೆಂಪಣ್ಣ ಕೆಂಪಣ್ಣನ ಕೆಂಪ್ ಕೆಂಪಣ್ಣನವರು
ಅವ್ರು ಬಿಜೆಪಿ
ದಾಖಲೆಗಳನ್ನ?
ಕೇಳಿ, ಕೆಂಪ್ ಕೆಂಪ್
ಬಿಜೆಪಿ ವಿರುದ್ಧ ಕೊಟ್ಟಿದ್ರು.
ಬಿಜೆಪಿ ವಿರುದ್ಧ.
ಕೆಂಪಣ್ಣನವರು ಬಿಜೆಪಿ ಸರ್ಕಾರದ ವಿರುದ್ಧ ಪ್ರಧಾನಮಂತ್ರಿಗೂ ಕೊಟ್ಟಿದ್ರು, ಮುಖ್ಯಮಂತ್ರಿಗೂ ಕೊಟ್ಟಿದ್ರು, ರಾಜ್ಯಪಾಲರಿಗೂ ಕೊಟ್ಟಿದ್ರು, ದೂರನ್ನು ಕೊಟ್ಟಿದ್ರು, ಸಾಕ್ಷ್ಯಗಳನ್ನ ಕೊಟ್ಟಿದ್ರು. ಇಲ್ಲಿ ಸುಮ್ಮನೆ ಆರೋಪ ಮಾಡೋದಿದೆಯಲ್ಲ, ಪತ್ರ ಬರೆಯೋದಿದೆಯಲ್ಲ, ಅದರಿಂದ ಅದರಿಂದ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಣ್ಣವ್ರೆ, ಒಂದು ನಿಮಿಷ.
ಸರ್. ಇವತ್ತು ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ, ಶ್ರೀಯುತ ಗುರುಸ್ವಾಮಿ ಅವರು ರಾಹುಲ್ ಗಾಂಧಿ ಅವರು ಕಳ್ಸಿಕೊಟ್ಟಿದ್ದಾರೆ ಇವತ್ತು
ಸಿ, ಆ ಥರ ಕೇವಲ ಆರೋಪಗಳಿಂದ ಬಿಜೆಪಿ ಜೆ ಡಿ ಎಸ್ ಪ್ರಚೋದಿತ ಪ್ರಚೋದಿತ ಆರೋಪಗಳಿಂದ ಯಾವುದು ನಾವ್ ಹೇಳ್ತೀವಲ್ಲ, ಹೋಗಿ ದೂರ್ ಕೊಡಿ.
ತನಿಖೆ ಆದ್ರೂ ಮಾಡಿಸ್ರಿ.
ನಾನು ಹೇಳ್ತೀವಲ್ಲ, ತನಿಖೆ ಮಾಡಿ. ನಾವು ಬಿಜೆಪಿ ತರ ಪಲಾಯನ ಮಾಡಲ್ಲ, ಬಿಜೆಪಿ ತರ ತನಿಖೆ ಮಾಡಿಸಲ್ಲ ಅಂತ ಓಡೋಗಲ್ಲ. ನಾವು ತನಿಖೆನೇ ಮಾಡಿಸಲ್ಲ, ಅಲ್ಲಿ ಕ್ರಮ ಇದೇ ಆಗಿಲ್ಲ, ಭ್ರಷ್ಟಾಚಾರ ಆಗಿಲ್ಲ ಅಂತ ಬಿಜೆಪಿ ಹೇಳ್ತಾ ಇರಲ್ಲ, ಆ ಥರ ಅಲ್ಲ. ಯಾವ್ದಾದ್ರು ಒಂದು ಸಾಕ್ಷಿ ಇಟ್ಕೊಂಡು ನೀವು ತನಿಖಾಧಿಕಾರಿಗಳಿಗೆ ಯಾವ್ದಾದ್ರು ಒಂದು ಇಲಾಖೆ ಕೊಡಿದ್ದು ದೂರು ಕೊಡಿ. ನೀವು ಲೋಕಾಯುಕ್ತ ಕೊಡ್ತೀರಾ, ಪೊಲೀಸ್ ಕೊಡ್ತೀರಾ, ಕೋರ್ಟ್ ಕೊಡ್ತೀರಾ, ಕೊಡಿ, ನಾವು ತನಿಖೆ ಮಾಡಿಸ್ತೀವಿ. ಸುಮ್ಮನೆ ಸುಮ್ಮನೆ ಆರೋಪ ಸರ್ಕಾರದ ವರ್ಚಸ್ಸನ್ನ ಹಾಳು ಮಾಡ್ಲಿಕ್ಕೆ ಬಿಜೆಪಿ ಜೆ ಡಿ ಎಸ್ ರಚಿತವಾದಂತಹ ಪ್ರಹಸನಗಳು
ಸರ್. ಅದಕ್ಕೆ ನಾವು ಹೇಳಿದ್ದು
ಫೈನಲಿ ನನಗೆ ಅರ್ಥ ಆಗ್ತಾ ಇರೋದು
ಪ್ರಹಸನಗಳು ಪ್ರಹಸನ
ಅಜಿತ್
ಸರ್,
ಸರ್,
ದೇಶ ದೇಶ
ಪಾತ್ರ ಅದೇ ಇರುತ್ತೆ, ಮುಖಗಳಷ್ಟೇ ಬದಲಾಗೋದು.
ಬಿಜೆಪಿ ಜೆ ಡಿ ಎಸ್
ಇಲ್ಲ Ajit,
I still remember Basavaraj Bommai ಅವರ ಸ್ಟೇಟ್ಮೆಂಟ್ ಏನಿತ್ತು ಅಂತ. ಕೆಂಪಣ್ಣವರು ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದಾಗ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು, ಕೋರ್ಟ್ ಇದೆ, ಲೋಕಾಯುಕ್ತರಿದ್ದಾರೆ, ಯಾರಿಗೆ ಬೇಕು ಅವ್ರಿಗೂ ಕಂಪ್ಲೇಂಟ್ ಕೊಡಿ, ತನಿಖೆ ಆಗಲಿ. ಅವತ್ತು ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು, ಇವತ್ತು ನಟರಾಜ ಗೌಡರು ಹೇಳ್ತಾ ಇದ್ದಾರೆ.
ಅವತ್ತು ಅವ್ರು ಅವ್ರು ತನಿಖೆ ಮಾಡಿಸ್ಲಿಲ್ಲ ಅವತ್ತು ಅವರು.
ಅಂದ್ರೆ ಪಾತ್ರ ಪಾತ್ರ ಅದೇ ಇರುತ್ತೆ, ಪಾತ್ರ
ಸಂವೇದನೆಯಲ್ಲಿ ಇಲ್ವೇ
ಅವರು ಅವ್ರಿಗೆ ಅವ್ರಿಗೆ
ಅದೇ ಇರುತ್ತೆ,
ಇಲ್ಲ
ಅವ್ರಿಗೆ ಈಗ
ವ್ಯಕ್ತಿಗಳಷ್ಟೇ ಚೇಂಜ್ ಆಗೋದು, ಪಕ್ಷಗಳಷ್ಟೇ ಚೇಂಜ್ ಆಗೋದು.
ಅಷ್ಟೇ. ಸರ್, ಈಗ ನರೇಗಾ ಬಗ್ಗೆ ನರೇಗಾ ಬಗ್ಗೆ ನಾನು
ಅವತ್ತು ಅವತ್ತು ಇಪ್ಪತ್ತೊಂದು ಇಲಾಖೆನಲ್ಲಿ ಇಪ್ಪತ್ತೊಂದು ಇಲಾಖೆನಲ್ಲಿ ಭ್ರಷ್ಟಾಚಾರ ಆಯ್ತು.
ಇವತ್ತಿರೋ ಎಲ್ಲಾ ಇಲಾಖೆಯಲ್ಲಿ ಭ್ರಷ್ಟಾಚಾರವೇ
ಬೋವಿ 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 ನಿಗಮದಿಂದ ಹಿಡಿದು ಅಂಬೇಡ್ಕರ್ ನಿಗಮದಿಂದ ಹಿಡಿದು ಕೃಷಿ ನಿಗಮದಿಂದ ಪ್ರತಿಯೊಂದು ಕಡೆ
ಏನ್ ಮಾಡಿದ್ರಿ? ಸರ್ಕಾರ ಬಂದು ಎರಡು ಮೂವತ್ತೆರಡು ತಿಂಗಳಾಯ್ತಲ್ರಿ
ಸರ್. ಸರ್,
ಎಂಟು ಕೋಟಿ ರೂಪಾಯಿ
ನಟರಾಜ್ ಗೌಡ್ರೆ,
ಒಂದು ಉದಾಹರಣೆ ಸರ್, ಸರ್
ಅಲ್ಲ, ಹಾಸಿಗೆ ಇಟ್ಕೊಂಡು ಬಿಜೆಪಿ ಶಾಸಕ ಎಂಟು ಕೋಟಿ ರೂಪಾಯಿ ಹಾಸಿಗೆ ಇಟ್ಕೊಂಡು ಮಲಗಿದ್ದ.
ಮೂವತ್ತೆರಡು ತಿಂಗಳಾಯ್ತಲ್ರಿ ನಟರಾಜ್ ಗೌಡ್ರೆ,
ಸರ್ ಒಂದು ಸರ್, ಇವ
ಬಿಜೆಪಿ ಶಾಸಕ ಎಂಟು ಕೋಟಿ ರೂಪಾಯಿನ ದುಡ್ಡನ್ನ ಹಾಸಿಗೆ ಮಲ್ಕೊಂಡು ಮಲಗಿದ್ದ.
ನಾವು ಕೇಳಕ್ ಕೇಳ್ತಾ ಇದ್ದೀವಿ.
ಸರ್
ಆತಹ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ
ಕರೆಕ್ಟ್ ರೀ. ಏನ್
ಏನ್ ಮಾಡಿದ್ರಿ
ಇವತ್ತು
ಮಾಡಿದ್ರಿ?
ಅಂತ,
ಮಾಡಿ ಆಕ್ಷನ್ ತಗೊಳ್ಳಿ,
ಕೇಳಿ,
ಏನ್ ಮಾಡಿದ್ರಿ?
ತಗೊಳ್ಳಿ ಆಕ್ಷನ್ನ.
ಅವೆಲ್ಲರ ಎಲ್ಲರ ಮೇಲೆ ಅಲ್ಲ ತಗೊಂಡಿದೀವಿ,
ಏನ್
ಏನ್
ಇಲ್ಲ ಅಜಿತ್,
ಏನ್ ತಗೊಂಡ್ರಿ ಆಕ್ಷನ್
ತಗೊಂಡಿದ್ರಿ?
ತಗೊಂತ
ಅಜಿತ್ ಒಂದೇ ಒಂದು,
ಏನಾಯ್ತು ಸರ್?
ಎಲ್ಲ ಕೇಸ್ ನಡೀತಾ ಇದ್ದಾವೆ, ಕೇಳಿ, ಕೇಸ್ ನಡೀತಾ ಇದ್ದಾವೆ.
ಸರ್
ಆದ್ರೆ ಬಿಜೆಪಿ ಅವರು ಏನೋ ಹೇಳ್ತಾರಲ್ಲ, ಇಪ್ಪತ್ತೈದು ಸಾವಿರ ತಗೊಂಡಿದ್ಕೆ ಒಬ್ರು ರಾಜೀನಾಮೆ ಕೊಟ್ಟು ಸಚಿವರು ರಾಜೀನಾಮೆ ಕೊಟ್ಬಿಟ್ರು, ಯಾರೋ ಏನೋ ಮಾತಾಡಿ ರಾಜೀನಾಮೆ ಕೊಟ್ಬಿಟ್ರು. ನಿಜ, ಆ ತರ ಮೌಲ್ಯಗಳಿತ್ತು. ಆದ್ರೆ ಬಿಜೆಪಿ
ಇತ್ತು.
ಇವತ್ತ
ಬಂದ ಮೇಲೆ ಆ ತರ
ಸರ್
ಮೌಲ್ಯ ಇಲ್ಲ, ಇವತ್ತ ಮೌಲ್ಯ ಇಲ್ಲ.
ಮೌಲ್ಯಗಳೆಲ್ಲ ಬಿಜೆಪಿ ಬಂದ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.